ನಮಸ್ಕಾರ ವೀಕ್ಷಕರೇ, ಜನತಾ ಟೈಮ್ಸ್ ಸೆವೆನ್ಗೆ ಸ್ವಾಗತ. ನಾನು ಮೇಘ್ನಾ. ಚಿಕ್ಕೋಡಿ ರಾಜ್ಯ ಹೆದ್ದಾರಿ ಚಿಕ್ಕೋಡಿ ಅಂಕಲಿಕೂಟ ರಸ್ತೆ ಸಂಪೂರ್ಣ ಹದಗೆಟ್ಟು ವಾಹನ ಸಂಚಾರಕ್ಕೆ ಅಡ್ಡಿ. ಚಿಕ್ಕೋಡಿ ಅಂಕಲಿಕೂಟ ರಾಜ್ಯ ಹೆದ್ದಾರಿ ಹದಗೆಟ್ಟಿರುವ ಕಾರಣ ರಸ್ತೆಯಲ್ಲಿ ನೀರಿನ ಹೊಂಡಗಳು, ವಾಹನ ಸಂಚಾರಕ್ಕೆ ಅಡ್ಡಿ. ಕಣ್ಮುಚ್ಚಿ ಕುಳಿತ ಸಂಬಂಧಪಟ್ಟ ಅಧಿಕಾರಿಗಳು. ಈ ವರ್ಷ ಮಳೆರಾಯನ ವಿಕೋಪಕ್ಕೆ ರಸ್ತೆ ಹೊಂಡದಲ್ಲಿ ಹಿಡಿಸಲಾರದ ನೀರು. ರಾಜ್ಯ ಹೆದ್ದಾರಿ ಚಿಕ್ಕೋಡಿಯಲ್ಲಿ ಸುಮಾರು ಟಿಎಚ್ಒ ಕಾರ್ಯಾಲಯದಿಂದ ಪಾಟಿ ನಾಗಪ್ಪ ದೇವಸ್ಥಾನದವರೆಗೆ ಹದಗೆಟ್ಟಿರುವ ರಸ್ತೆ ಕಂಡರೂ ಕುರುಡರಂತೆ ಕುಳಿತ ಸಂಬಂಧಪಟ್ಟ ಅಧಿಕಾರಿಗಳು ಜನತಾ ಟೈಮ್ಸ್ ಸೆವೆನ್ಗೆ ವರದಿಗೆ ಎಚ್ಚೆತ್ತುಕೊಳ್ಳುತ್ತಾರಾ ಎಂದು ಕಾದು ನೋಡೋಣ. Bureau report, Janata Times seven, Chikkodi.